ನೀವು ಯಾವ ಮಠದ ಗುರುಗಳ್ರಿ ಅಪ್ಪ?
ನಾವು ಕಂಟ್ರಿ ಮಠದ ಮಹಾಸ್ವಾಮಿಗಳು ನಾವು.
ಅಪ್ಪರ, ನಿಮ್ಗೆ ಹೆಣ್ಮಕ್ಳು ಎಷ್ಟು ಮಂದಿ ಅದಾರ್ರಿ?
ಶಾಂತಂ ಪಾಪಂ ಶಾಂತಂ ಪಾಪಂ. ನಮ್ಮಂತ ಸ್ವಾಮಿಗಳಿಗೆ ಈ ತರ ಮಾತನಾಡಿದರೆ ಸುಟ್ಟುಕೊಂಡು ಸತ್ತು ಹೋಗುವಿರಿ ನೀವು.
ಸುಟ್ಟುಗಂಡ್ ಸಾಯಕ್ ನಾವೇನ್ ತಪ್ಪು ಮಾತಾಡಿ ಬಿಡ್ರಿ ಗುರುಗಳ. ಮದುವೆ ಆಗಿ ಹಗಲಿ ರಾತ್ರಿ ಕಷ್ಟಪಟ್ಟು ದುಡ್ದ ನಾಲ್ಕೈದು ಮಕ್ಕಳು ಹಡದ, ಆ ಮಕ್ಕಳಿಗೆ ದುಡ್ದು ತಂದ್ ಹಾಕ್ಲಾರ್ದ ಸನ್ಯಾಸಿ ವೇಷ ಹಾಕ್ಯಂಡ್ ತಿರ್ಗಾಡೋರ್ ಎಷ್ಟಿಲ್ಲ ಈ ಕಲಿಯುಗದಾಗ ಅಂತೀನಿ. ನಾ ಸನ್ಯಾಸಿ ಅಂದ ಮಠ ಕಟ್ಟಿ ನಾ ನಾಲ್ಕೈದು ಮಂದಿ ಸೇವಕಿಯರ್ನ ಇಟ್ಕೊಂಡು ಕೈ ಮೈ ಸವರ್ಕ್ಯಂತ ಸುಖ ಪಡೋ ಸಾಧು ಸಂತರು ಎಷ್ಟಿಲ್ರಿ ಈ ಕಲಿಯುಗದಾಗ ಅಂತೀನಿ. ಅಂದಂಗ ನೀವೇನಂತ ಸಾಧುಗಳು ಅಲ್ಲ ಅಂತ ಕಾಣಿಸುತ್ತ ಬಿಡ್ರಿ. ದೊಡ್ಡ ಮನಸ್ಸು ಮಾಡಿ ನಮ್ಗೊಂದ್ ಸಹಾಯ ಮಾಡ್ಬೇಕ್ರಿ ಗುರುಗಳ.
ಅದೇನು ಸಹಾಯ ಕೇಳಿ ಭಕ್ತರೇ, ನಾನು ಮಾಡಿಕೊಡುತ್ತೇನೆ.
ನಮ್ದು ನಾವಿಬ್ರು ಕೂಡಿ ಒಂದು ಹುಡುಗಿನ ಲವ್ ಮಾಡ್ತೀವಿ. ಆ ಹುಡುಗಿ ಎಲ್ಲಿ ಯಾವ ಮಠದಾಗ ಇರೋದು ಹೇಳ್ರಿ ಗುರುಗಳೇ.
ಹಾ, ಓಂ ಶ್ರೀ ಹರಿ. ಅಂದ ಹಾಗೆ ನಿಮ್ಮ ಹೆಸರೇನು ಭಕ್ತಾದಿಗಳೇ?
ನನ್ನ ಹೆಸರು ರಸುವೆ ಡಂಗು.
ನನ್ನ ರುಚಿ ಡಂಗು ಮಾಮೆ ಡಂಪ್ರಿ.
ಹೌದಲ್ಲ, ಡೊಮ್ಮ ಸೊಳ್ಳಿ ನನ್ನ ಮುಂದೆ ನಕರ ಮಾಡ್ತೀರಿ ಅಲ್ಲ? ಡ ಗುಂಡಮ್ಮ ಗುಂಡ ಮಾಡ್ತಿರ್ತಾರಲ್ಲ ನಿಮ್ಗೆ. ಆ ಡಂಗು ಡಂಗುಮ್ಮ,
ಅಪ್ಪಣೆ ಗುರುಗಳೇ.
ನೀವು ಹುಡುಕುತ್ತಿರುವ ಗುಂಡಿ ಎಲ್ಲಿರುವಳು ಹೇಳುತ್ತೇನೆ. ಆದರೆ ಅವಳು ಮಾಡಿದ ಸಾಲ ಯಾರು ತೀರಿಸುತ್ತೀರ ಭಕ್ತಾದಿಗಳೇ?
ನಾವೇ ಕೊಡ್ತೀವಿ ಗುರುಗಳೇ.
ನಾನು ಯಾರು ಕುದುರೆ ಮಾರಿದ್ರೆ ಚಿಂತಿಲ್ಲ, ನಾನಾ ಕೊಡ್ತೀನಿ ಗುರುಗಳ.
ಹಾ, ಹಾಗೆ ಬರೇ ಬಾಯಿ ಮಾತಿಂದ ಹೇಳಿದ ಸಾಲದ ಭಾಷೆ ಕೊಡಿ ಹೇಳುತ್ತೇನೆ.
ಮಾಡಿದ ಸಲ ನಾವೇ ಕೊಡ್ತೀವಿ ಗುರುಗಳೇ.
ಹಾ, ಅಂದ ಹಾಗೆ ನೀವು ಹುಡುಕುತ್ತಿರುವ ಗುಂಡಿ ಎಲ್ಲೂ ಇಲ್ಲ, ಇಲ್ಲೇ ಇರುವಳು.
ಎಲ್ಲಿರುವಲ್ವಾ ಗುಂಡಿ?
ಎಲ್ಲಿರುವಳು ಆ ಗುಂಡಿ? ಈ ಪೆಟ್ಟಿಗೆಯಲ್ಲಿರುವಳು, ಕ್ಯಾಶದಲ್ಲಿರುವಳು, ಎಲ್ಲಿ ಈ ಜನಗಳ ಮಧ್ಯದಲ್ಲಿರುವಳು, ಎಲ್ಲಿರುವಳು ಆ ಗುಂಡಿ?
ಏಯ್, ಇಲ್ಲ, ಆ ಸಿಂಗರ ಪೇ ಇದು ಕುರ್ಚಿ ಬುಡುಕಿರುವಳು ನೋಡು. ಹೇ, ನಿಮ್ ಕಣ್ಣಾಗರ ಮಣ ತುರ್ಕ ನಾನಾನ ಗುಂಡಿ.
ಅಯ್ಯಯ್ಯ, ಇಲ್ಲೇ ಬಾರ್ಲಿ ಅಕ್ಕಿ.
ಆ, ಮತ್ತೆ ಇಲ್ಲೇ ಅದೀನಿ, ಚಲೋ ಆತ್ ನೋಡು ಮಾಮ.
ನಾನು ನಿಮ್ಮಲ್ಲ ಹತ್ತೈತಿ ಬಿಡು.
ಏನ?
ಒಂದು ಪದಾರ ಹೋದ್ ಬಿಡು ಗುಂಡಿ ಹೋಲೆ.